Hello friends, welcome back to my channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತಿನ ವ್ಲಾಗಲ್ಲಿ ಬಂದು ಕೊನೆಗೆ ಒಂದು ಒಡವೆ ತಗೊಂಡೆ ಫ್ರೆಂಡ್ಸ್, ಅದ್ರದ್ದು ವಿಡಿಯೋನೇ ಇದರಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆಯೇ ನಮ್ಮ ಅಮ್ಮ ಅವರ ಬರ್ತಡೇ ಕೂಡ ಯಾವ ರೀತಿ ಸೆಲೆಬ್ರೇಷನ್ ಆಯಿತು ಅಂತ ಚಿಕ್ಕದಾಗಿ ಈ ವಿಡಿಯೋದಲ್ಲಿ ಅದನ್ನು ಕೂಡ ಹಾಕಿದ್ದೀನಿ ಫ್ರೆಂಡ್ಸ್. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಾಯಿತು ಅಂತ ಹೇಳಿದ್ರೆ, ನನ್ನ ಹತ್ರ ಸ್ವಲ್ಪ ಒಡವೆ ಅಂದರೆ ಡಿಂಗ್ ಡಾಂಗ್ ಅಂತಾರಲ್ಲ, ಅದು ಒಂದು ಓಲೆ, ಆ ಓಲೆ ಒಂದು ಸರಿ ಕಟ್ಟಾಗ್ಬಿಟ್ಟಿತ್ತು. ಅದನ್ನು ರಫ್ಯೂಸ್ ಮಾಡ್ತಾ ಇದ್ದೆ ನಾನು, ಎಲ್ಲ ಕಡೆಗೂ ಅದನ್ನು ಹಾಕೊತಾ ಇದ್ದೆ, ನೈಟಲ್ಲಿ ಕೂಡ ಹಾಕೊತಾ ಇದ್ದೆ. ಆಚೆ ಎಲ್ಲಾದರೂ ಫಂಕ್ಷನ್ ಇದ್ದರೆ ಮಾತ್ರ ಬೇರೆ ಹಾಕೋತಾ ಇದ್ದೆ ಫ್ರೆಂಡ್ಸ್. ದಿನ ಮಧ್ಯಾಹ್ನ ಮನಗಿ ಎದ್ದಾಗ ಕಟ್ಟಾಗಿ ಬಿದ್ದುಬಿಟ್ಟಿತ್ತು. ಅದು ಜಾಯಿನ್ ಮಾಡಿಸೋದ ಅಂದರೂ ಆಗೋಲ್ಲ, ಯಾಕಂದರೆ ಪೀಸ್ ಪೀಸ್ ಆಗ ಆಗ್ಬಿಟ್ಟಿತ್ತು. ಅದರಿಂದ ಅದನ್ನು ಮನೆಗೆ ರಫ್ಯೂಸ್ಗೆ ಹಾಕೋಬೇಕು ಅಂದ್ಕೊಂಡಿದ್ದೆ, ಯಾಕಂದರೆ ದೊಡ್ಡ ದೊಡ್ಡ ಓಲೆ ಹಾಕ್ಕೊಂಡಿದ್ದೆ ನಾನು. ಅದರಿಂದ ಬೇಡ, ಮನ್ಗಕ್ಕೆ ಮನ್ಕೊಂಡ್ರೆ ಅದು ಚುಚ್ಚಿದಂಗೆ ಆಗ್ತಿತ್ತು ದೊಡ್ಡ ಓಲೆ ಹಾಕ್ಕೊಂಡ್ರೆ ನೈಟಲ್ಲಿ. ಅದರಿಂದ ದಿನ ಬಿಚ್ಚಿಡೋದು ತೆಗಿಯೋದು ಈ ಥರ ಮಾಡ್ತಾ ಇದ್ದೆ. ಅದರಿಂದ ಇದನ್ನ ಸರಿ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೆ. ಆದರೆ ಅದ್ರ ಮೇಲೆ ದುಡ್ಡಿಟ್ಕೋಬೇಕಲ್ವ, ಅದರಲ್ಲೂ ಈಗಿರೋ ರೇಟ್ಗೆ, ಗೋಲ್ಡ್ ರೇಟುಗೆ ನನಗೆ ತಗೊಳ್ಳೋಕ್ಕೆ ಕಷ್ಟ ಆಗ್ತಿತ್ತು. ಸರಿ, ಈ ಸರಿ ದಸರಾಗೆ ಹೋದಾಗ ತಗೊಬೇಕು ಅಂತ ನಮ್ಮ ತಾಯಿಯವ್ರ ಹತ್ರ ಹೇಳ್ತಾ ಇದ್ದೆ. ಇದನ್ನು ತಗೊಬೇಕಮ್ಮ ಅಂತ ಹೇಳ್ದೆ. ಅದ್ರ ಮೇಲೆ ಎಷ್ಟು ಇಟ್ಕೊಂಡಿದ್ಯಾ ದುಡ್ಡು ಅಂತ ಕೇಳ್ತಾಯಿದ್ರು. ನಾನಂದೆ ಟೆನ್ ತೌಸಂಡ್ ಇಟ್ಕೊಂಡಿದ್ದೀನಮ್ಮ ಅಂತ ಹೇಳ್ದೆ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಬೋನಸ್ ಬಂದಿತ್ತಲ್ಲ, ಅದ್ರದ್ದು ಅಮೌಂಟು ಸ್ವಲ್ಪ ತೆಗ್ದಿಟ್ಕೊಂಡಿದ್ದೆ. ಅದನ್ನು ರಿಕ್ವೆಸ್ಟ್ ಮಾಡಿ ನಮ್ಮ ಮಾಮನ ಹತ್ರ ತಗೊತೀನಿ ತಗೋತೀನಿ ಅಂತ ಹೇಳ್ತಾ ಇದ್ದೆ. ಯಾಕಂದರೆ ಅವರಂದರು ಹಳೆ ಒಡವೆಗಳೇ ಸೇಟ್ ಅಂಗಡಿಗಳಲ್ಲೆಲ್ಲ ಇದೆಯಲ್ವಾ, ಅದಕ್ಕೆ ಬಡ್ಡಿ ಕಟ್ಟಬೇಕಲ್ಲ, ಈಗ ದುಡ್ಡು ತಗೋತೀನಿ ಅಂತ ಇದೆಯಲ್ಲ ಅಂತ ಹೇಳಿದ್ರು. ಆಮೇಲೆ ಅಂದೆ, ಈ ಸರಿ ನೆನಪಾಗಿ ಏನಾದರೂ ಒಂದು ತಗೊಬೇಕು ಮಾಮ, ಯಾವಾಗಲೂ ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗ್ಬಿಟ್ಟೈತೆ, ಇದು ಈ ಪೀಸ್ ಪೀಸೆಲ್ಲ ಎಲ್ಲಾರ ಹಾಳಾಗ್ಬಿಟ್ರೆ ಕಷ್ಟ ಅಂತಂದೆ. ಸರಿ ತಗೋ ಅಂದರು. ಅದಿಲ್ಲದೆ ನಮಗೆ ಈ ಮುತ್ತೂಟಲ್ಲಿ ಒಡವೆ ಇಟ್ಟಿರೋದ್ರಿಂದ ಒಂದು ಐದು ವರ್ಷದ ಹಿಂದೆ ಗೋಲ್ಡು ಒಂದು ಚಿಕ್ಕ ಕಾಯಿನ್ಸ್ ರೀತಿ ನಮ್ಮ ಮನೆಗೆ ಬಂದಿತ್ತು ಅದು ಪೋಸ್ಟಲ್ಲಿ. ಅದು ನಮಗೆ ಗೊತ್ತಿಲ್ಲ, ಅದು ಏನೋ ಅಮೌಂಟ್ ಬರುತ್ತೇನೋ ಅಂದ್ಕೊಂಡು ನಮ್ಮ ತಾಯಿ ಹತ್ರ ತೋರಿಸ್ದೆ. ಅದು ಎಷ್ಟು ಮಿಲಿ ಅಂದರೆ ಝೀರೋ ಪಾಯಿಂಟ್ ಫೈವ್ ಇತ್ತು. ಅದನ್ನು ಕೂಡ ಹಾಕಿದೆ. ಅದು ಒಂದು ಐನೂರ ಎಪ್ಪತ್ತು ರೂಪಾಯಿ ಬಂತು ಫ್ರೆಂಡ್ಸ್. ಅದರಿಂದನೂ ಕೂಡ ಮೂರು ಅಂಗಡಿ ಸುತ್ತದ ಗ್ರಾಮ್ ಬಂದು ಹನ್ನೊಂದು ಸಾವಿರ ಚಿಲ್ಲರೆ ಇತ್ತು. ಸರಿ, ನಂದು ಒಡವೆ ಮೂರು ಗ್ರಾಮ್ ಮೇಲೆ ಇತ್ತು. ಅದನ್ನೆಲ್ಲ ಹಾಕಿ ಅದನ್ನು ಒಂದು ಅಂಗಡೀಲಿ ಬಂದು ಟ್ವೆಲ್ ತೌಸಂಡ್ಗೆ ತಗೊತೀನಿ ಅಂತ ಹೇಳಿದ್ರು. ಅದೇನಾಯಿತು ಅಂತಲೇ ಗೊತ್ತಿಲ್ಲ, ನನಗೆ ಅಲ್ಲಿ ಡಿಸೈನೇ ಇಷ್ಟ ಆಗಲಿಲ್ಲ. ಸರಿ, ಇನ್ನೊಂದು ಅಂಗಡಿಗೆ ಹೋಗೋದ ಅಂತ ಹೋದು. ಅದೇ ಇಲ್ಲಿ ತೋರಿಸ್ತಾ ಇದ್ದೀವಲ್ಲ, ಇವರು ಟ್ವೆಂಟಿ ತ್ರೀ ತೌಸಂಡ್ ಚಿಲ್ಲರೆಗೆ ಹೋಗುತ್ತೆ ಅಂತ ಹೇಳಿದ್ರು. ಆಮೇಲೆ ನಮಗೆ ಆಶ್ಚರ್ಯ ನೋಡಿ, ಹಳೆ ಅಂಗಡೀಲಿ ಏಮಾರಿಸಿದ್ರು ಅನಿಸುತ್ತೆ, ಅಷ್ಟೊಂದು ಹತ್ತು ಸಾವಿರಕ್ಕೆ ಹತ್ತು ಸಾವಿರ ಏಮಾರಿಸ್ತಾ ಇದ್ರು. ಆಮೇಲೆ ಈ ಲಾಸ್ಟ್ ಅಂಗಡಿಲಿ ಈಗ ತೋರಿಸಿದ್ರ ಅಲ್ಲೇ ತಗೊಂಡಿದ್ದು ಫ್ರೆಂಡ್ಸ್. ಇಲ್ಲಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ಹೋಯ್ತು ನಂದು ಹಳೇದು. ಈಗ ಹೊಸ ತಗೊಂಡಿದ್ದೀನಲ್ಲ, ಅದು thirty seven thousand five hundred rupees ಆಯಿತು. ಹಳೇದು ನಾವು ತಗೊಂಡಿದ್ದಾಗ ಎರಡೂವರೆ ಸಾವಿರ ಮೂರು ಸಾವಿರಕ್ಕೆಲ್ಲ ಸಿಕ್ಕಿತ್ತು. ಈಗ ನೋಡಿ ಎಷ್ಟೊಂದು ರೇಟ್ ಆಗಿದೆ. ಇದ್ರ ಜೊತೆಗೆ ಅಮ್ಮ ಬಂದು ಒಂದು ಮಂತ್ಲಿ ಕಟ್ಟೋದ ಅಂತ ಕಾರ್ಡ್ನು ಕೂಡ ತಗೊತಾ ಇದ್ರು. ಒಡವೆ ಎಲ್ಲ ತಗೊಂಡ್ಮೇಲೆ ನಮ್ಮ ತಾಯಿ ಬಂದು ಅಂಗಡಿಗೆ ಹೋಗ್ತೀನಿ ಅಂತ ಹೋದ್ರು. ಆಮೇಲೆ ನಾನೇನು ಮಾಡಿದೆ, ನಮ್ಮ ತಾಯಿಗೆ ಮಾರನೇ ದಿನ ಬರ್ತಡೇ ಇತ್ತಲ್ಲ, ಅದಕ್ಕೆ ಸೀರೆ ಏನಾದರೂ ತಗೊಡೋದ ಅಂದ್ಬಿಟ್ಟು ಸುಮಂಗಲಿಗೆ ಹೋಗೋದ ಅಂತ ಪುನಃ ಆಟೋ ಬುಕ್ ಮಾಡಿಕೊಂಡು ನಾನು ಹೋದೆ. ಅಲ್ಲಿ ನೋಡಿದ್ರೆ ನನಗೆ ನಾನು ನೋಡಿದ ಸೀರೆ ನಮ್ಮ ತಾಯಿಗೆ ಸೆಟ್ ಆಗೋ ಸೀರೆ ಸಿಗ್ತಾನೇ ಇರಲಿಲ್ಲ. ಆಮೇಲೆ ನನ್ನ ತಂಗಿಗೆ ಫೋನ್ ಮಾಡಿ ಅಲ್ಲಿಗೆ ಕರೆದೆ. ಅವಳು ಕೂಡ ಬಂದು ಸೀರೆ ಶಾಪಿಂಗ್ ಮಾಡೋದ ಅಂದ್ಬಿಟ್ಟು. ಸರಿ, ಅವಳೇನು ಮಾಡಿದ್ಲು, ನಾನು ಬ್ಯಾಂಗಲ್ಸ್ ತಗೊಟ್ಬಿಡ್ತೀನಿ ನಮ್ಮ ತಾಯಿಗೆ ಅಂತ ಆರ್ಟಿಫಿಷಿಯಲ್ ಬ್ಯಾಂಗಲ್ಸ್ ಬರುತ್ತಲ್ಲ ಗೋಲ್ಡ್ ರೀತಿ, ಅದನ್ನು ತಗೊಟ್ಲು. ಅವಳದು ಬೇಗ ಮುಗ್ದೋಯ್ತು. ಆಮೇಲೆ ನಾನೇನು ಮಾಡಿದೆ, ಅಲ್ಲಿ ಬೇಡ ಅಂದ್ಬಿಟ್ಟು ಮನ್ನಾರ್ಸ್ ಅಂತ ಇದೆ ಅಲ್ಲಿ ಕರ್ಕೊಂಡು ಹೋದ್ಲು ನನ್ನ ತಂಗಿ. ಅಲ್ಲಿ ನೋಡಿದ್ರೆ ಸೀರೆ ಸಿಕ್ತು. ಆಮೇಲೆ ಅವಳೇ ಅಂದ್ಲು, ನಮ್ಮ ತಾಯಿಗೆ ಪರ್ಪಲ್ ಕಲರು ನೋಡ್ತಾಯಿದ್ರು, ಸೀರೆ ಆ ಕಲರಲ್ಲಿ ಇಲ್ಲ ಅಂತ ಹೇಳ್ತಾಯಿದ್ರು ಅಂತ ಹೇಳಿದ್ದಲ್ವ. ಸರಿ, ಅದು ತಗೊಂಡು ಮನೆಗೆ ಬಂದು ಫ್ರೆಂಡ್ಸ್, ನಮ್ಮ ತಾಯಿಗೆ ಗೊತ್ತಿಲ್ಲ ನಾವು ಇದೆಲ್ಲ ತಗೊಂಡೋಗಿರೋದು. ಆಮೇಲೆ ನಮ್ಮ ಅಕ್ಕ ಅಂತ ಇದ್ಲು, ನನ್ನೂ ಕರಿಬಾರ್ದ, ನಾನು ತಗೋತಾ ಇದ್ದೆ ಅಂತ ಹೇಳ್ತಾ ಇದ್ಲು. ಅದಾದಮೇಲೆ ನಮ್ಮ ಅಕ್ಕನ ಮಗಳು ಆನ್ಲೈನಿಂದ ಈ ಬಲೂನ್ಸು, ಈ ಬರ್ತಡೇದು ಹೆಸರು ಬರುತ್ತಲ್ಲ ಸಿಂಬಲ್ಲು, ಅದನ್ನೆಲ್ಲ ತರಿಸ್ಕೊಂಡು ಡೆಕೋರೇಷನ್ ಮಾಡ್ತಾಯಿದ್ಲು. ನಮ್ಮಮ್ಮ ಅಂಗಡಿಯಿಂದ ಬಂದ ತಕ್ಷಣ ಸರ್ಪ್ರೈಸಾಗಿ ಕೇಕೆಲ್ಲ ಕಟ್ ಮಾಡಿಸೋದ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ತಾಯಿದ್ಲು ಫ್ರೆಂಡ್ಸ್ ರಾತ್ರಿ. ಆಮೇಲೆ ನಮ್ಮಮ್ಮ ಬಂದರು, ಆಟೋಯಿಂದ ಬಂದು ಇಳಿದ ತಕ್ಷಣ ನಾವು ಲೈಟೆಲ್ಲ ಆಫ್ ಮಾಡಿಬಿಟ್ಟು ಅವ್ರಿಗೆ ಸರ್ಪ್ರೈಸ್ ಮಾಡ್ದು. ಎಲ್ಲರೂ ಹ್ಯಾಪಿ ಬರ್ತಡೇ ಕೇಕೆಲ್ಲ ಕಟ್ ಮಾಡಿಸಿ ನಮ್ಮ ಆರ್ಯ ರಿಯಾ ಎಲ್ಲರೂ ಒಂದೊಂದು ಡ್ರಾಯಿಂಗ್ ಬರೆದು ಬೆಳಗಿಂದ ಕೊಟ್ಟರು ಫ್ರೆಂಡ್ಸ್. ಸ ನಮ್ಮ ತಂಗಿ ಮಗಳು ಕೂಡ ಒಂದು ಡ್ರಾಯಿಂಗ್ ಬರೆದಿದ್ಲು. ಆಮೇಲೆ ಅವಳೇನು ಮಾಡವಳೆ, ಕೈಗೆ ಒಂದು ಅಮ್ಮನ ಕೈಗೆ ಒಂದು ಸೌಟು, ಹಾಗೇನೆ ಒಂದು ಕೈಯಲ್ಲಿ ಕನ್ನಡ ಬುಕ್ ಕೊಟ್ಟಂಗೆ ಒಂದು ಡ್ರಾಯಿಂಗ್ ಬರೆದಿದ್ಲು. ನಮ್ಮಮ್ಮ ನೋಡ್ಬಿಟ್ಟು, ನನಗೆ ಈ ಕನ್ನಡನೂ ಸೌಟು ಹೋಗೋದೇ ಇಲ್ವಾ, ಇದೇ ಡ್ರಾಯಿಂಗ್ ಕೊಡೋದ ಅಂತ ನಗ್ತಾಯಿದ್ರು. ಅದಾದಮೇಲೆ ನನ್ನ ಮಗಳು ಒಂದು ಡ್ರಾಯಿಂಗ್ ಬರ್ದವಳೆ, ಚಿಕ್ಕ ಹುಡುಗಿ ಈ ಮಿಡ್ಡಿ ಹಾಕೊಂಡು ನಿಂತಂಗೆ ನಮ್ಮ ತಾಯಿಗೆ ಬರ್ಕೊಟ್ಟಿದ್ಲು. ಆಮೇಲೆ ನಮ್ಮ ಆರ್ಯ ಸ್ಕೇಲು ಪೆನ್ಸಿಲೆಲ್ಲ ತಗೊಂಡು ಮ್ಯಾಪ್ ಬರಿತಾ ಇದ್ದ. ಎಲ್ಲರೂ ನಗ್ದು ನಗ್ದು ಸಾಕಾಯಿತು ಫ್ರೆಂಡ್ಸ್, ಎಲ್ಲರದು ಡ್ರಾಯಿಂಗ್ ನೋಡಿ. ಆಮೇಲೆ ನಮ್ಮ ತಾಯಿ ಹಾಕೊಂಡಿದ್ದಾರಲ್ಲ ಸೀರೆ, ಅದು ನಾನೇ ಕೊಟ್ಟಿದ್ದು ಗಿಫ್ಟು. ಈ ರೀತಿ ಇತ್ತು ಫ್ರೆಂಡ್ಸ್ ಮೈಸೂರಿನ ಎಲ್ಲ ಸೆಲೆಬ್ರೇಷನು. ಇದನ್ನೆಲ್ಲ ಮುಗಿಸ್ಕೊಂಡು ಮಾರನೇ ದಿನ ಮ ಬ್ಯಾಂಗ್ಳೂರ್ಗೆ ಹೋಗೋದ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.